ಮಧ್ಯರಾತ್ರಿ. ಕಾಡಿನೊಳಗೆ ಗಾಳಿ ಹೂಳೆಯ ಶಬ್ದ. ಮೌನದಲ್ಲಿ ಹಕ್ಕಿಗಳು ಮರೆತುಹೋದವು. ದೂರದಲ್ಲಿ ಆನೆಯ ಕೂಗು, ಬೆಟ್ಟದ ಮೇಲೆ ಹೊಳೆಯುತ್ತಿರುವ ಬೆಂಕಿಯ ಕೆಂಪು. ಆ ಬೆಂಕಿಯ ಪಕ್ಕದಲ್ಲಿ ನಿಂತಿದ್ದ ಒಬ್ಬ ಭಯಾನಕ ನೆರಳು. ಉದ್ದದ ಮೀಸೆ, ಕಣ್ಣಿನಲ್ಲಿ ಕೆಂಪು ಹೊಳಪು, ಕೈಯಲ್ಲಿ ಬಂದೂಕು. ಅವನೇ ಕೂಸೆ ಮುನಿಸ್ವಾಮಿ ವೀರಪ್ಪನ್. ದಕ್ಷಿಣ ಭಾರತದ ಅರಣ್ಯವನ್ನು 3 ದಶಕಗಳ ಕಾಲ ನಡುಗಿಸಿದ ರಕ್ತಪಿಪಾಸಿ. 1952ರಲ್ಲಿ ಬಡತನದ ಹಳ್ಳಿಯಲ್ಲಿ ಜನಿಸಿದ ಈ ಹುಡುಗ ಬಾಲ್ಯದಲ್ಲಿಯೇ ಕಾಡಿನೊಳಗೆ ಬೆರೆತು ಹೋದನು. ಮೊದಲು ಬಿಲ್ಲು ಬಾಣ ಹಿಡಿದು ಜಿಂಕೆಗಳನ್ನು ಬೇಟೆಯಾಡಿದನು. ಅದರಿಂದ ತೃಪ್ತಿ ಇಲ್ಲ. ಅವನ ಕಣ್ಣು ಆನೆಗಳತ್ತ ತಿರುಗಿದವು. ರಾತ್ರಿ ಹೊತ್ತಿನಲ್ಲಿ ಗುಂಡಿನ ಸದ್ದು, ಆನೆಯ ಕೂಗು, ರಕ್ತದ ನದಿಯ ಹರಿವು. ಅವನಿಗೆ ಅದು ಸಂಗೀತ. ಗ್ರಾಮಸ್ಥರಿಗೆ ಅದು ದುರಂತ ಕನಸು. ಕಾಲ ಕಳೆದಂತೆ ವೀರಪ್ಪನ್ ಚಂದನದ ಅಕ್ರಮ ಸಾಗಾಟದ ಕಡೆ ತಿರುಗಿದನು. ಅವನ ಕತ್ತಿಯಿಂದ 10,000 ಟನ್ ಚಂದನ ಮರಗಳು ಬಿದ್ದವು. ಸುಗಂಧಮಯ ಮರಗಳ ನೆರಳಲ್ಲೇ ಸದಾ ರಕ್ತದ ವಾಸನೆ ಮಡುಗಟ್ಟಿತ್ತು. ಹಳ್ಳಿಯ ಜನರು ಹೇಳುತ್ತಿದ್ದರು, ವೀರಪ್ಪನ್ ಹಾದಿ ಹಾದರೆ ಹಕ್ಕಿಯೂ ಹಾರುವುದಿಲ್ಲ, ಮೃಗವೂ ಓಡುವುದಿಲ್ಲ. ಪೊಲೀಸರ ರಕ್ತಪಾತ. ವೀರಪ್ಪನ್ ಕೇವಲ ಕಳ್ಳಸಾಗಣೆಗಾರನಲ್ಲ, ಅವನು ರಕ್ತದ ದರೋಡೆಗಾರ. 1993ರಲ್ಲಿ ಒಂದು ಬಸ್. ಅದರೊಳಗೆ 22 ಪೊಲೀಸರು. ಕ್ಷಣಮಾತ್ರದಲ್ಲಿ ಸ್ಫೋಟ. ಅವರ ದೇಹಗಳು ಬೂದಿಯಾಗಿದವು. ಅವನ ವಿರುದ್ಧ ಹೋರಾಡಿದ ಅನೇಕ ಅರಣ್ಯಾಧಿಕಾರಿಗಳು, ಪೊಲೀಸರು, ಗ್ರಾಮಸ್ಥರು. ಅವರ ಜೀವಗಳನ್ನು ಅವನು ಕಿತ್ತುಕೊಂಡನು. ಅವನ ಮೇಲೆ ದಾಖಲಾಗಿದ್ದ ಕೊಲೆ ಪ್ರಕರಣಗಳ ಸಂಖ್ಯೆ 120ಕ್ಕೂ ಹೆಚ್ಚು. ಅಡ್ಡಗೆರೆ. ಹಳ್ಳಿಯ ಮಕ್ಕಳ ಅಳಲು ನಿಲ್ಲಿಸಲು ತಾಯಂದಿರು ಹೇಳುತ್ತಿದ್ದರು, ಮಗ, ಅಳಬೇಡ, ಇಲ್ಲವಾದ್ರೆ ವೀರಪ್ಪನ್ ಬರುತ್ತಾನೆ. ಅವನ ಹೆಸರೇ ಜನರಿಗೆ ಕತ್ತಲ ರಾತ್ರಿಯಲ್ಲಿ ಭಯ ಹುಟ್ಟಿಸುತ್ತಿತ್ತು. ಆದರೆ ಕೆಲವರು ಅವನನ್ನು ರಾಬಿನ್ ಹುಡ್ ಎಂದು ಕರೆಯುತ್ತಿದ್ದರು. ಏಕೆಂದರೆ ಕೆಲ ಬಡವರಿಗೆ ಅವನು ಹಣ, ಆಹಾರ ನೀಡಿದ್ದನೆಂದು ಹೇಳಲಾಗುತ್ತದೆ. ಆದರೆ ವಿರೋಧಿಸಿದವರನ್ನು ಅವನು ಕ್ಷಮಿಸಲಿಲ್ಲ. ಅಣ್ಣಾವ್ರ ಅಪಹರಣದ ಬಗ್ಗೆ ಹೇಳೋದಾದ್ರೆ, 2000ರಲ್ಲಿ ಕನ್ನಡದ ಅಣ್ಣಾವ್ರು ಡಾ. ರಾಜಕುಮಾರ್ ಅವರನ್ನು ಅಪಹರಿಸಿದ ಸುದ್ದಿ ಹರಡಿದಾಗ ಕರ್ನಾಟಕ ನಡುಗಿತು. 108 ದಿನಗಳ ಕಾಲ ಜನರು ಉಸಿರೇ ಹಿಡಿದು ಬದುಕಿದರು. ಪತ್ರಿಕೆಗಳಲ್ಲಿ ಪ್ರತಿದಿನ ಒಂದೇ ಸುದ್ದಿ, ರಾಜಕುಮಾರ್ ಇನ್ನೂ ವೀರಪ್ಪನ್ ಕೈಯಲ್ಲಿದ್ದಾರೆ. ಇಡೀ ರಾಜ್ಯ ಕಣ್ಣೀರು ಹಾಕಿತು. ಅರಣ್ಯದಲ್ಲಿ ವೀರಪ್ಪನ್ ಬಂದೂಕಿನ ನೆರಳಲ್ಲಿ ಅಣ್ಣಾವ್ರನ್ನು ಕಾಯ್ದುಕೊಂಡಿದ್ದನೆಂದು ಜನ ಹೇಳುತ್ತಿದ್ದರು. ಅವನನ್ನು ಹಿಡಿಯಲು ಸ್ಪೆಷಲ್ ಟಾಸ್ಕ್ ಫೋರ್ಸ್ STF ರಚಿಸಲಾಯಿತು. ಸಾವಿರಾರು ಪೊಲೀಸರು ಕಾಡಿನೊಳಗೆ ತಿಂಗಳು ತಿಂಗಳು ಶಿಬಿರ ಹಾಕಿದರು. ಆದರೆ ವೀರಪ್ಪನ್ ಹೊಗೆಯಂತೆ ತಪ್ಪಿಸಿಕೊಂಡ. ಅವನಿಗೆ ಕಾಡಿನ ಪ್ರತಿಯೊಂದು ದಾರಿ, ಪ್ರತಿಯೊಂದು ಹೊಳೆ, ಪ್ರತಿಯೊಂದು ಗುಹೆ ಗೊತ್ತಿತ್ತು. ಗ್ರಾಮಸ್ಥರು ಹೇಳುತ್ತಿದ್ದರು, ವೀರಪ್ಪನ್ ದೇವತೆಗೂ ಕಾಣಿಸೋದಿಲ್ಲ. ವೀರಪ್ಪನ್ ಅವರ ಕೊನೆಯ ಬೇಟೆ, ರಕ್ತದ ತೆರೆ. ಅಕ್ಟೋಬರ್ 18, 2004. ಕತ್ತಲ ರಾತ್ರಿಯಲ್ಲಿ STF ರಹಸ್ಯ ಕಾರ್ಯಾಚರಣೆ, ಆಪರೇಷನ್ ಕಾಕ್ಟಸ್ ಫ್ಲವರ್.
ವೀರಪ್ಪನ್ನು ಬಲೆಗೆ ಸೆಳೆದರು. ಶರಣಾಗು ಎಂದು ಅಧಿಕಾರಿಗಳು ಕರೆದರು. ಆದರೆ ವೀರಪ್ಪನ್ ನಗುತ್ತಾ ತನ್ನ ಬಂದೂಕು ಎತ್ತಿದನು. ಕ್ಷಣಾರ್ಧದಲ್ಲಿ ಗುಂಡಿನ ಮಳೆ ಸುರಿಯಿತು. ಅವನ ದೇಹ ನೆಲದಲ್ಲಿ ಬಿದ್ದು ರಕ್ತದಲ್ಲಿ ತೇಲಿತು. ಕಾಡನ್ನು 3 ದಶಕಗಳ ಕಾಲ ಬೆಚ್ಚಿ ಬೀಳಿಸಿದ ರಾಕ್ಷಸ ಕೊನೆಗೆ ಕಾನೂನಿನ ಗುಂಡುಗಳಿಗೆ ಬಲಿಯಾದನು. ವೀರಪ್ಪನ್ ಸತ್ತರೂ ಅವನ ಹೆಸರು ಬದುಕಿದೆ. ಇಂದಿಗೂ ಕಾಡಿಗೆ ಹೋದವರು ಹೇಳುತ್ತಾರೆ, ರಾತ್ರಿ ಹೊತ್ತಿನಲ್ಲಿ ಆನೆಯ ರೋದನೆ ಕೇಳುತ್ತದೆ, ಮೌನದಲ್ಲಿ ಗುಂಡಿನ ಸದ್ದು ಮೂಡುತ್ತದೆ ಮತ್ತು ಕತ್ತಲಲ್ಲಿ ತೋರುತ್ತದೆ ವೀರಪ್ಪನ್ನ ನೆರಳು.